Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಐರಿಶ್ ಕಾಫಿ ಕೇಕ್ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಕಾಫಿ ಪ್ರಿಯರಿಗಂತೂ ತುಂಬ ಇಷ್ಟ ಆಗುತ್ತೆ. ಒಂದೊಂದು ಬೈಟಲ್ಲೂ ಕಾಫಿ ಕಾಫಿ ಕಾಫಿಯಾಗಿರುತ್ತೆ. ಇದು ಕಟ್ ಮಾಡಿ ಮಾಡೋದೆಲ್ಲ ವೀಡಿಯೋ ತೆಗೋಕ್ಕಾಗುತ್ತಾ ಅಂತ ನನಗೆ ಗೊತ್ತಿಲ್ಲ, ಆದರೆ ತೆಗಿಯೋಕ್ಕಾದರೆ ನಾನು ಖಂಡಿತ ತೆಗೆದು ತೋರಿಸ್ತೀನಿ. ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಮೊದಲನೇದಾಗಿ 1 ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಇದು 250 ml cup, 120 gram ಮೈದಾ ಇರುತ್ತೆ. ಇದರಿಂದ 3 ಟೇಬಲ್ ಸ್ಪೂನಷ್ಟು ನಾನು ವಾಪಸ್ ತೆಗಿತಾ ಇದ್ದೀನಿ. ಅದರ ಬದಲಿಗೆ 3 ಟೇಬಲ್ ಸ್ಪೂನಷ್ಟು ಕೊಕ್ಕೋ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್, 1/4 ಟೀ ಸ್ಪೂನು baking soda, 1 tea ಸ್ಪೂನಷ್ಟು ಇನ್ಸ್ಟೆಂಟ್ ಕಾಫಿ ಪೌಡರ್, ಚಿಟಿಕೆಯಷ್ಟು ಉಪ್ಪು. ಇದನ್ನು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಈ ರೀತಿ ಸ್ಟ್ರೈನ್ ಮಾಡ್ಕೋಬೇಕು. ಈ ರೀತಿ ಗಂಟಿದ್ರೆ ಈ ರೀತಿ ಕೈಯಲ್ಲಿ ಇದು ಮಾಡಿ ಪೂರ್ತಿಯಾಗಿ ಹಾಕ್ಕೊಳ್ಳಿ, ಸಪ್ರೇಟಾಗಿ ಮಾಡೋದು ಬೇಡ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದ್ರ ಬದಲಿಗೆ ನೀವು 2ರಿಂದ 3 ಸಲ ಸ್ಟ್ರೈನ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ. ಈಗ ಒಂದು ಜಾರ್ಗೆ 3/4 ಕಪ್ಪಷ್ಟು ಸಕ್ಕರೆ ಹಾಕಿ ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಒಂದು ಬೌಲ್ಗೆ 3 ಮೊಟ್ಟೆ ಹಾಕ್ಕೊಂಡಿದ್ದೀನಿ. ದೊಡ್ಡದಾಗಿರೋದ್ರಿಂದ ನಾನು 3 ತೊಗೊಂಡಿದ್ದೀನಿ. ಸಣ್ಣ ಮೊಟ್ಟೆ ಆದರೆ ನೀವು 4 ತಗೊಳ್ಳಿ. ಅದಕ್ಕೆ ಸ್ವಲ್ಪ ವ್ಯಾನಿಲಾ ಎಸೆನ್ಸ್ ಹಾಕಿ 1 ಟೀ ಸ್ಪೂನಷ್ಟು ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಬೀಟ್ ಆದಮೇಲೆ ಇದಕ್ಕೆ ಸಕ್ಕರೆ ಪೌಡ್ರ್ ಮಾಡಿಟ್ಟಿರುವಂಥ ಸಕ್ಕರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಬೀಟ್ ಮಾಡ್ಕೊಳ್ಳಿ. ಈ ರೀತಿ ಕ್ರೀಮಿ ಟೆಕ್ಸ್ಚರ್ ಬರಬೇಕು, ಅಲ್ಲಿವರೆಗೂ ಇದನ್ನು ಬೀಟ್ ಮಾಡ್ಕೋಬೇಕು. ಇವಾಗ ಇದಾಗಿದೆ. ಈಗ ಇದಕ್ಕೆ 3 ಟೇಬಲ್ ಸ್ಪೂನಷ್ಟು ರಿಫೈನ್ಡ್ ಆಯಿಲ್ ಹಾಕ್ತಾಯಿದ್ದೀನಿ. ಯಾವುದೇ ಫ್ಲೇವರ್ ಇರುವಂಥ ಆಯಿಲ್ ಹಾಕಬೇಡಿ. ಈ ರೀತಿ ಆಯಿಲ್ ಹಾಕಿ ತುಂಬತ್ತೇನು ಮಿಕ್ಸ್ ಮಾಡೋದು ಬೇಡ, ಸ್ವಲ್ಪ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನಾವು ಮೊದಲೇ ಸ್ಟ್ರೈನ್ ಮಾಡಿಟ್ಟಿರುವಂಥ ಡ್ರೈ ಇಂಗ್ರೀಡಿಯೆಂಟ್ಸನ್ನು ಮೆಲ್ಲೆ ತಿರ್ಸ್ಕೋಬೇಕು ಈ ರೀತಿ. ನಾನಿದು ವಿಡಿಯೋ ಫಾಸ್ಟ್ ಮಾಡಿದ್ದೀನಿ, ಆದರೂ ಅದರಲ್ಲಿ ಸ್ಲೋ ಕಾಣ್ತಾ ಇದೆ. ಅಂದರೆ ಅಷ್ಟು ನಿಧಾನಕ್ಕೆ ಇದನ್ನು ತಿರುಗಿಸ್ಕೋಬೇಕು. ನಾವು ಜೋರಾಗಿ ಮಾಡೋಕ್ಕೋದ್ರೆ ಅದು ತಳಕ್ಕೆ ಹೋಗ್ಬಿಡುತ್ತೆ. ಆಮೇಲೆ ಕೇಕ್ ಕೂಡ ಫ್ಲಫಿಯಾಗಿ ಸಿಗೋದಿಲ್ಲ ನಮಗೆ, ಹೈಟ್ ಕೂಡ ಬರೋದಿಲ್ಲ. ಅದಕ್ಕೆ ನಿಧಾನಕ್ಕೆ ಮಾಡ್ಕೋಬೇಕು. ನಾನಿದು ವೀಡಿಯೋ ಸ್ಪೀಡ್ ಮಾಡಿರೋದ್ರಿಂದ ಸ್ಪೀಡ್ ಕಾಣ್ತಾ ಇದೆ, ಸ್ವಲ್ಪ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಈ ರೀತಿ ಆದರೆ ಸಾಕು. ಆದಷ್ಟು ನಿಧಾನಕ್ಕೆ ಕೈ ತಿರುಗಿಸಿ ಈ ರೀತಿ. ಈಗ ಇದನ್ನು ಒಂದು ಕೇಕ್ ಟಿನ್ನಿಗೆ ಹಾಕ್ಕೋಬೇಕು. ಕೇಕ್ ಟಿನ್ ನಾನಿಲ್ಲಿ ಮೊದಲೇ ರೆಡಿ ಮಾಡಿಟ್ಟಿದ್ದೀನಿ. ಸ್ವಲ್ಪ ಆಯಿಲ್ ಸ್ಪ್ರೆಡ್ ಮಾಡಿ ಅದಕ್ಕೆ ಬಟರ್ ಶೀಟ್ ಹಾಕಿದ್ದೀನಿ, ಕೆಳಗಡೆ ಮಾತ್ರ, ಸೈಡಿಗೆ ನಾನು ಹಾಕಿಲ್ಲ. ಈಗ ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂಥ ಬ್ಯಾಟರ್ನ ಹಾಕ್ತಾಯಿದ್ದೀನಿ, ಕೇಕ್ ಬ್ಯಾಟರ್ನ. ನಾನು ಇದು ಮಾಡೋಷ್ಟರಲ್ಲೇ ನಾನು ಮೊದಲೇ ಇದಕ್ಕೆ ಬೇಕಾದಂಥ ಓವನ್ ಸೆಟಪ್ಪನ್ನು ರೆಡಿ ಮಾಡಿಟ್ಟಿದ್ದೆ. ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಪ್ರೀಹೀಟ್ ಮಾಡ್ಕೋಬೇಕು. ಈಗ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡೋದು ಯಾಕೆ ಅಂದರೆ ನಾವು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಹಾಕಿರೋದ್ರಿಂದ ಅಲ್ಲಲ್ಲೇ ಬಬಲ್ಸ್ ಇರುತ್ತೆ, ಅವೆಲ್ಲ ಒಡಿಬೇಕು. ಅದಕ್ಕೋಸ್ಕರ ನೋಡಿ ಈ ರೀತಿ ಮಾಡುವಾಗ ಆ ಬಬಲ್ಸ್ ಎಲ್ಲ ಒಡೆದೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ನೀವು ಒಂದು 10ರಿಂದ 15 ಸಲನಾದರೂ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ ಜೋರಾಗಿ. ಈಗ ನೋಡಿ ಓವನ್ ಸೆಟಪ್ ಪ್ರೀ ಹೀಟ್ ಆಗಿದೆ. ನಾನು 10 ನಿಮಿಷ ಮೊದಲೇ ಇಟ್ಟಿದ್ದೆ, ಹೇಳಿದ್ನಲ್ಲ. ಇವಾಗ ಇದರೊಳಗೆ ನಾನು ಇದನ್ನು ಇಳಿಸಿಡ್ತಾ ಇದ್ದೀನಿ. ಇದನ್ನು ಮುಚ್ಚಿಬಿಟ್ಟು 15 ನಿಮಿಷ ಮೀಡಿಯಮ್ ಫ್ಲೇಮಲ್ಲೂ ಹಾಗೆ 10 ನಿಮಿಷ ಲೋ ಫ್ಲೇಮ್ನಲ್ಲೂ ಬೇಯಿಸ್ಕೋಬೇಕು. ಆ ರೀತಿ ಮಾಡುವಾಗ ಒಂದು ಒಳ್ಳೆ ಅರೋಮ ಬರುತ್ತೆ, ಕೇಕ್ದು ಸ್ಮೆಲ್ ಬರುತ್ತೆ ನಮಗೆ. ಆವಾಗ ನೀವು ಇದನ್ನು ಓಪನ್ ಮಾಡಿದರೆ ಸಾಕು. ಈ ಥರ ಮಾಡಿ ಎಲ್ಲಾದರೂ ಆಗಿಲ್ಲ, ಅದಕ್ಕೆ ಅಂಟ್ಕೊಳ್ತಾ ಇದೆ ಅಂತಾದರೆ, ಸ್ಟಿಕ್ ಹಾಕಿ ನೋಡುವಾಗ ಅಂಟ್ಕೊಳ್ತಾ ಇದೆ ಅಂತಾದರೆ ಪುನಃ ಒಂದು 5 ನಿಮಿಷ ಹಾಗೆ ಇಟ್ಬಿಟ್ಟು ಆಮೇಲೆ ತೆಗೀರಿ. ಈಗ ನಾನಿಲ್ಲಿ ಐರಿಷ್ ಕಾಫಿ ರೆಡಿ ಮಾಡಬೇಕು. ಅದಕ್ಕೆ ನಾನು ಒಂದು ಪ್ಯಾನಿಗೆ ಅರ್ಧ ಕಪ್ ಸಕ್ಕರೆ ಹಾಕಿ ಅರ್ಧ ಕಪ್ ನೀರು ಹಾಕ್ಕೊಂಡಿದ್ದೀನಿ, ಸೇಮ್ ಕ್ವಾಂಟಿಟಿ. ಅದಕ್ಕೆ 3 ಟೇಬಲ್ ಸ್ಪೂನಷ್ಟು ಇನ್ಸ್ಟೆಂಟ್ ಕಾಫಿ ಪೌಡರ್ನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಬ್ರೂ ಇನ್ಸ್ಟೆಂಟ್ ಕಾಫಿನ ಯೂಸ್ ಮಾಡಿದ್ದೀನಿ, ನೀವು ಯಾವುದೇ ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ಐರಿಷ್ ಕಾಫಿ ಸಿರಪ್ ತರೋದಕ್ಕೆ ಆಗೋದಾದರೆ ನೀವು ತಗೋಬೋದು, ಅದು ಸಿಗುತ್ತೆ, ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ನಿಮಗೆ ಯೂಸ್ ಆಗೋದಾದರೆ, ನೆಕ್ಸ್ಟಿಗೆ ಯೂಸ್ ಆಗೋದಾದರೆ ಮಾತ್ರ ತಗೊಳ್ಳಿ. ಈ ರೀತಿ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಸಿರಪ್ ಟೈಪ್ ಆಗೋವರೆಗೂ ಇದನ್ನು ಕುದಿಸ್ಕೋಬೇಕು. ಒಂದು 10 ನಿಮಿಷದಲ್ಲಿ ಇದು ಆಗುತ್ತೆ. ಈ ರೀತಿ ಕೈ ಆಡಿಸ್ಕೊಂಡೇ ಇರಬೇಕು, ಕೈ ಬಿಟ್ಟರೆ ಹೀಗೆ ಮೇಲ್ಗಡೆ ಬಂದುಬಿಡುತ್ತೆ. ಈ ರೀತಿ ತಿಕ್ಕ ಆಗೋ ತನಕ ಇದನ್ನು ಸ್ಟರ್ ಮಾಡಿಕೊಂಡು ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಸ್ವಲ್ಪ ತಣ್ಣಗಾದ ಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಸಿರಪ್ ರೀತಿಯಲ್ಲಿ ಇದೆ. ಇಷ್ಟ ಆದರೆ ಸಾಕು. ಇದೇ ಐರಿಷ್ ಕಾಫಿ ಸಿರಪ್. ಇದು ಬೇಕಿದ್ದರೆ ನೀವು ಹೊರಗಡೆ ತಗೊಳ್ಳೋದಾದರೆ ತಗೋಬೋದು. ಎಲ್ರಿಗೂ ತಗೊಳಕ್ಕಾಗುತ್ತೆ ಅಂತ ಇರೋದಿಲ್ಲ, ಆದರೆ ಮನೇಲಿ ಮಾಡ್ಕೋಬೋದು ಅನ್ನೋದನ್ನು ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಈಗ ಅದರಲ್ಲಿ ಸ್ವಲ್ಪ ತೆಗೆದಿಟ್ಬಿಟ್ಟು 1 ಟೇಬಲ್ ಸ್ಪೂನಷ್ಟು ಅದರಲ್ಲಿ ಬಾಕಿ ಮಾಡ್ಕೊಂಡಿದ್ದೀನಿ. ಹಾಗೆ ಆ ಪಾತ್ರೆಯಲ್ಲಿ ಅಂಟಿರೋದು ಕೂಡ ಇದೆ, ಅದಕ್ಕೇ 1 ಕಪ್ಪಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಹಾಕ್ಕೊಂಡು ಇಲ್ಲಿ ಇದನ್ನು ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಇದಕ್ಕೆ 1/4 ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಕೇಕ್ದ ಮೇಲೆ ಒಯ್ಯೋದಕ್ಕೋಸ್ಕರ ಈ ರೀತಿ ಸಿರಪನ್ನು ರೆಡಿ ಮಾಡ್ಕೊಂಡಿದ್ದೀನಿ.
ಹಾಲು ಹಾಕದೆ ನೀರು ಹಾಕಿ ಮಾಡೋದಾದರೆ ಮಾಡ್ಬೋದು. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಇದು ಕುದ್ದ ಮೇಲೆ ಇದನ್ನು ಆಫ್ ಮಾಡ್ಕೊಳ್ಳಿ, ಹಾಗೆ ತಣ್ಣಗೆ ಮಾಡ್ಕೊಳ್ಳಿ. ಕೇಕಿಗೆ ಉಯ್ಬೇಕಾದ್ರೆ ನಮಗೆ ಅದು ತಣ್ಣಗೇ ಸಿಗಬೇಕು. ಈಗ ನಾನಿಲ್ಲಿ 1 ಕಪ್ಪಷ್ಟು ವಿಪ್ಪಿಂಗ್ ಕ್ರೀಮ್ ತಗೊಂಡು ಇದನ್ನು ಬೀಟ್ ಮಾಡ್ಕೊಳ್ತಾ ಇದ್ದೀನಿ. 1 kg ಕೇಕಿಗೆ 1 ಕಪ್ಪು ವಿಪ್ಪಿಂಗ್ ಕ್ರೀಮ್ ಸಾಕಾಗುತ್ತೆ. ಈಗ ಇದಕ್ಕೆ ಸ್ವಲ್ಪ ವ್ಯಾನಿಲಾ ಎಸೆನ್ಸ್ ಹಾಕ್ಕೊಂಡಿದ್ದೀನಿ. ಹಾಕಿ ಇದನ್ನು ಸ್ಟಿಫ್ ಆಗೋವರೆಗೂ ಇದನ್ನು ಬೀಟ್ ಮಾಡ್ಕೊಳ್ಳಿ. ಬೀಟರ್ ಇದ್ದರೆ ಬೀಟರಲ್ಲಿ ಮಾಡ್ಕೊಳ್ಳಿ, ಇಲ್ಲ ಮಿಕ್ಸಿಯಲ್ಲಿ ಮಾಡ್ಕೋಬೋದು. ಅದರ ವೀಡಿಯೋ ನಾನು ಹಾಕಿಲ್ಲ, ಬೇಕಿದ್ದರೆ ಹೇಳಿ ಮಾಡಿ ಹಾಕ್ತೀನಿ. ಈಗ ಈ ಕ್ರೀಮ್ಗೆ ನಾವು ಮೊದಲೇ ಮಾಡಿಟ್ಟಿರುವಂಥ ಐರಿಷ್ ಕಾಫಿ ಸಿರಪ್ ಏನಿದೆ ಇದರಿಂದ 2 ಟೇಬಲ್ ಸ್ಪೂನಷ್ಟು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದರಲ್ಲೂ ಕಾಫಿ ಕಾಫಿ ಇರಬೇಕು ಅಂದ್ರೇ ಈ ಟೇಸ್ಟ್, ಈ ಕಾಫಿ ಕೇಕ್ ಚೆನ್ನಾಗಾಗೋದು. ಇದನ್ನು ಕೂಡ ಒಂದು ಸಲ ಈ ರೀತಿ ಬೀಟ್ ಮಾಡಿ ಕಾಫಿ ಎಲ್ಲ ಅದರಲ್ಲಿ ಬ್ಲೆಂಡ್ ಆಗೋ ತನಕ ವೆಯ್ಟ್ ಮಾಡಿ. ಮೊದಲೇ ನಾವು ಹಾಕಿದರೆ ವಿಪ್ಪಿಂಗ್ ಕ್ರೀಮ್ ಸರಿ ಬೀಟ್ ಆಗೋದಿಲ್ಲ, ಅದಕ್ಕೆ ಬೀಟ್ ಆದಮೇಲೆ ನಾವು ಇದನ್ನು ಹಾಕ್ಕೋಬೇಕು. ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದು ರೆಡಿಯಾಗಿದೆ. ಕೇಕ್ ಕೂಡ ತಣ್ಣಗಾಗಿದೆ. ಈ ರೀತಿ ಸೈಡಿಗೆ ಈ ರೀತಿ ಕತ್ತಿ ಅಥವಾ ಏನಾದರೂ ನೈಫ್ ಏನಾದರೂ ಹಾಕಿ ಈ ರೀತಿ ತಟ್ಕೊಳ್ಳಿ, ಹಾಗೆ ಬರುತ್ತೆ. ನೋಡಿ, ಸ್ವಲ್ಪನೂ ಸೀದೋಗಿಲ್ಲ, ಏನಿಲ್ಲ, ನೀಟಾಗಿ ಬಂದಿದೆ. ಈ ರೀತಿ ನಿಧಾನಕ್ಕೆ ತೆಗೀರಿ. ಸ್ವಲ್ಪ ಹೈಟ್ ಜಾಸ್ತಿ ಆಗಿದೆ, ಅದಕ್ಕೆ ಮೇಲೆ ಸೈಡ್ ನಾನು ಸ್ವಲ್ಪ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈಗ ಇದನ್ನು 3 ಲೇಯರಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ನೈಫ್ ಇದ್ದರೆ ನಿಮಗೆ ಈಸಿ ಆಗುತ್ತೆ ಕಟ್ ಮಾಡೋದಕ್ಕೆ. ಹೀಗೆ 3 ಲೇಯರಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಕ್ರೀಮ್ ಪ್ರೊಸೀಜರ್ ಮಾಡಬೇಕು. ಅದಕ್ಕೊಂದು ಬೇಸ್ ಇಟ್ಟಿದ್ದೀನಿ, ಅದರ ಮೇಲೆ ಕ್ರೀಮ್ ಸ್ವಲ್ಪ ಹಚ್ಕೊಂಡಿದ್ದೀನಿ. ಫಸ್ಟ್ ಲೇಯರ್ನ ಈ ರೀತಿ ಉಲ್ಟಾ ಇಡಬೇಕು. ಇಟ್ಬಿಟ್ಟು ನಾವು ಮಾಡಿಟ್ಟಿರುವಂಥ ಕಾಫಿ ಸಿರಪ್ ಏನಿದೆ ಅದನ್ನು ಹಾಕ್ಕೋಬೇಕು. ಇದು ಕೇಕ್ ಪೂರ್ತಿಯಾಗಿ ನೆನಿಬೇಕು. ಸ್ಪಾಂಜ್ ಎಲ್ಲ ಪೂರ್ತಿಯಾಗಿ ನೆಂದ್ರೇ ಆ ಕೇಕ್ ತಿನ್ನೋದಕ್ಕೆ ಟೇಸ್ಟಿಯಾಗಿರೋದು. ಈಗ ಇದರ ಮೇಲೆ ನಾನು ವಿಪ್ಪಿಂಗ್ ಕ್ರೀಮನ್ನು ಹಾಕಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ಆಗಲಿ ನಮಗೆ ಯಾರಿಗೂ ಅಷ್ಟೇ ತುಂಬ ಕ್ರೀಮ್ ತಿನ್ನೋದು ಇಷ್ಟ ಇಲ್ಲ, ಅದಕ್ಕೆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕ್ಕೊಳ್ಳಿ.
ಈಗ ಇದ್ರ ಮೇಲೆ ಕಾಫಿ ಸಿರಪನ್ನು ಈ ರೀತಿ ಹಾಕ್ತಾಯಿದ್ದೀನಿ. ನೀವು ಈ ರೀತಿ ಹಾಕಿ ನಟ್ಸ್ ಏನಾದರೂ ಹಾಕೋದಾದರೆ ಹಾಕ್ಕೋಬೋದು, ನಾನು ಏನೂ ಹಾಕಿಲ್ಲ. ಈಗ ಇದಕ್ಕೆ ಪುನಃ ಇನ್ನೊಂದು ಲೇಯರ್, ಮಧ್ಯದ ಲೇಯರ್ ಇಟ್ಬಿಟ್ಟು ಅದಕ್ಕೆ ಕೂಡ ಈ ರೀತಿ ಕಾಫಿ ಸಿರಪಿಂದ ನೆನೆಸ್ಕೊಳ್ತಾ ಇದ್ದೀನಿ. ಅದರ ಮೇಲೆ ಕ್ರೀಮ್ ಹಾಕ್ಕೊಂಡಿದ್ದೀನಿ, ಹಾಕಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಈ ರೀತಿ. ಸೈಡಿಗಾಗಿರೋದನ್ನು ಈ ರೀತಿ ಎಳ್ಕೊಳ್ಳಿ. ಇದರ ಮೇಲೆ ಕಾಫಿ ಸಿರಪನ್ನು ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಕಹಿ ಬರ್ಬೋದು ಅಂತ ನಿಮಗೆ ಅನಿಸ್ಬೋದು, ಆದರೆ ಸ್ವಲ್ಪನೂ ಕಹಿ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದೇ ಈ ರೀತಿ ಪೇಸ್ಟ್ರಿ ಕೇಕ್ ಮಾಡುವಾಗ ಆದಷ್ಟು ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಒಂದು ಹಾಫ್ ಡೇನೋ ಒನ್ ಡೇನೋ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮತ್ತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮೇಲ್ಗಡೆನೂ ಒಂದು ಕೋಟ್ ಮಾಡಿ ಇದನ್ನು ಒಂದು ಅರ್ಧ ಗಂಟೆ ಆದರೂ ಫ್ರಿಜ್ಜಲ್ಲಿ ಇಡಬೇಕು. ಇದಕ್ಕೆ ಕ್ರಮ್ ಕೋಟ್ ಅಂತ ಹೇಳ್ತೀವಿ. ನಾನು ಇದರ ಮೊದಲು ಮಾಡಿರುವ ವಿಡಿಯೋದಲ್ಲೂ ಹೇಳಿದ್ದೀನಿ. ಯಾವಾಗಲೂ ಹೇಳೋದಕ್ಕೂ ಬೇಜಾರಾಗುತ್ತೆ, ಆದರೆ ಫಸ್ಟ್ ಟೈಮ್ ನೋಡೋರಿಗೆ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ. ಈ ರೀತಿ ಕ್ರಮ್ ಕೋಟ್ ಮಾಡಿ ಒಂದು ಅರ್ಧ ಗಂಟೆ ಆದರೂ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಇನ್ನೊಂದು ಕೋಟ್ ಕ್ರೀಮನ್ನು ಹಾಕ್ಕೋಬೇಕು. ಈಗ ಇದನ್ನು ಫ್ರಿಜ್ಜಲ್ಲಿಟ್ಟು ಅರ್ಧ ಗಂಟೆ ಆದಮೇಲೆ ತೆಗೆದಿದ್ದೀನಿ. ಈಗ ಇದರ ಮೇಲ್ಗಡೆಗೆ ಕ್ರೀಮನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಹಾಕ್ಕೊಳ್ಳಿ. ಮೇಲ್ಗಡೆ ಫಸ್ಟ್ ಕವರ್ ಮಾಡಿ ಆಮೇಲೆ ಸೈಡಿಗೆ ಕವರ್ ಮಾಡ್ಕೊಳ್ಳಿ. ಈ ರೀತಿ ಪ್ಯಾಲೆಟ್ ನೈಫಲ್ಲಿ ಕ್ರೀಮನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಯಾವುದೇ ನಾವು ಕೇಕ್ ಮಾಡುವಾಗ ಈ ರೀತಿ ಮೊದಲಿಗೆ ಮಾಡುವಾಗಲೇ ಪರ್ಫೆಕ್ಟಾಗಿ ಏನು ಬರೋದಿಲ್ಲ, ನಾವು ಮಾಡ್ತಾ ಮಾಡ್ತಾನೇ ಬರಬೇಕು. ಅಥವಾ ಟಚ್ಚೆಲ್ಲ ಬಿಟ್ಟೋದ್ರೂ ನಮಗೆ ಅದು ಮರ್ತೋಗ್ಬಿಡುತ್ತೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು. ಅವಾಗವಾಗ ಮಾಡ್ತಿದ್ರೆ ಅವರಿಗೆ ಗೊತ್ತಾಗುತ್ತೆ. ಈ ರೀತಿ ಮೇಲ್ಗಡೆ ಫಸ್ಟ್ ಲೇಯರ್ ಆದಮೇಲೆ ಈ ರೀತಿ ಸೈಡಿಗೆ ಕ್ರೀಮನ್ನು ಹಾಕ್ತಾಯಿದ್ದೀನಿ. ಈ ರೀತಿ ನಿಮಗೆ ಹಾಕೋದಕ್ಕೆ ಕಷ್ಟ ಆಗೋದಾದರೆ ಒಂದು ಪೈಪಿಂಗ್ ಬ್ಯಾಗಿಗೆ ಹಾಕ್ಕೊಂಡು ಒಂದೇ ಲೆವೆಲಿಗೆ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡಿದರೆ ಇನ್ನೂ ಈಸಿ ಆಗುತ್ತೆ ನಿಮಗೆ. ಈ ರೀತಿ ಪ್ಯಾಲೆಟ್ ನೈಫ್ ಏನೂ ಇಲ್ಲ ಅಂದರೆ ಯಾವುದಾದ್ರೂ ಕಾರ್ಡ್ ತಗೊಂಡು ಮಾಡ್ಕೋಬೋದು. ಸ್ವಲ್ಪ ಸ್ಟಿಫಾಗಿ ನಿಲ್ಲುವಂಥ ಕಾರ್ಡ್ ತಗೊಂಡು ಈ ರೀತಿ ಮಾಡ್ಕೊಳ್ಳಿ. ಈಗ ಮೇಲ್ಗಡೆ ನೋಡಿ, ನಾವು ಇದ್ರ ಕೆಳಗಡೆ ಈ ರೀತಿ ಎಳೆಯುವಾಗ ಮೇಲ್ಗಡೆ ಈ ರೀತಿ ಬಂದಿರುತ್ತೆ ಸೈಡಿಗೆಲ್ಲ, ಅದನ್ನು ಸೆಂಟ್ರಿಗೆ ಈ ರೀತಿ ಎಳ್ಕೋಬೇಕು. ನೀವು ಅವಾಗವಾಗ ಪ್ಯಾಲೆಟ್ ನೈಫನ್ನು ಒಂದು ಟಿಶ್ಯೂಲ್ಲಿ ಒರೆಸ್ಬಿಟ್ಟು ಈ ರೀತಿ ಮಾಡ್ಕೊಳ್ಳಿ. ಸೈಡಿಗೆಲ್ಲ ಆಗಿರೋದನ್ನು ಇದೇ ರೀತಿ ಒರೆಸಿ ತೆಗಿಬೇಕು. ಹಾಗೆ ಫ್ರಿಜ್ಜಲ್ಲಿಟ್ಟರೆ ಅದು ಅಲ್ಲಿಗೆ ಒಣಗೋಗುತ್ತೆ. ಅದಕ್ಕೆ ಈ ರೀತಿ ಎಲ್ಲಿ ಗ್ಯಾಪ್ ಇದೆ, ಎಲ್ಲಿ ಸರಿ ಕ್ರೀಮ್ ಆಗಿಲ್ಲ ನೋಡಿಬಿಟ್ಟು ಈ ರೀತಿ ಫಿಲ್ ಮಾಡ್ಕೊಳ್ಳಿ. ಮನೆಗೆ ಆಗಿರೋ ಕೇಕ್ ಆಗಿರೋದ್ರಿಂದ ತುಂಬ ಪರ್ಫೆಕ್ಟಾಗಿ ಬರಬೇಕು ಅಂತಲೂ ಇಲ್ಲ, ಆದರೆ ಬಂದರೆ ಚೆನ್ನಾಗಿರುತ್ತೆ. ಈಗ ಇದು ಕ್ರೀಮ್ ಆಗಿದೆ. ಕ್ರೀಮ್ ಆದಮೇಲೆ ನಾನು ಇದನ್ನು ಅರ್ಧ ಗಂಟೆ ಫ್ರಿಜ್ಜಲ್ಲಿಟ್ಟು ಆಮೇಲೆ ನಾನು ಈ ಸಿರಪನ್ನು ಹಾಕ್ತಾಯಿದ್ದೀನಿ, ಐರಿಷ್ ಕಾಫಿ ಸಿರಪನ್ನು ಈ ರೀತಿ ಮೇಲ್ಗಡೆಗೆ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ತುಂಬ ಮೇಲ್ಗಡೆ ಹಾಕಿಬಿಡಿ, ಯಾಕಂದರೆ ಮೇಲ್ಗಡೆದು ಈ ಕಾಫಿ ಸಿರಪ್ ಇದೆಯಲ್ಲ ಅದು ಸ್ವಲ್ಪ ಕಹಿ ಇರುತ್ತೆ, ಅದಕ್ಕೆ ತುಂಬ ಏನು ಹಾಕೋದು ಬೇಡ. ಈ ರೀತಿ ಹಾಕಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ಡಾರ್ಕ್ಗಿಂತ ಈ ರೀತಿ ಲೈಟಾಗಿ ಕಂಡ್ರೇ ಅದು ನೋಡೋದಕ್ಕೂ ಚೆನ್ನಾಗಿರುತ್ತೆ. ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಮಾಡುವಾಗ ಈ ರೀತಿ ಕೆಳಗೆ ಬಂದಿರೋದೆಲ್ಲ ಪ್ಯಾಲೆಟ್ ನೈಫಲ್ಲಿ ಹಂಗೇ ಸೈಡಿಗೇನು ಮಾಡ್ಕೋಬೇಕು. ಅದು ಒಂದೇ ಕಡೆ ಇರೋದಕ್ಕೆ ಬಿಡೋದು ಬೇಡ, ಯಾಕೆ ಅಂದರೆ ಅದು ತಿನ್ನೋದಕ್ಕೆ ಯಾವ ಪಾರ್ಟ್ ತಿನ್ನೋದಕ್ಕೆ ಸ್ವಲ್ಪ ಇನ್ನೂ ಕಹಿ ಆಗ್ಬೋದು. ಅದಕ್ಕೆ ಈ ರೀತಿ ಅದನ್ನು ಸೈಡಿಗೇನು ಈ ರೀತಿ ಪ್ಯಾಲೆಟ್ ನೈಫಲ್ಲಿ ಎಳ್ಕೊಳ್ಳಿ. ಎಲ್ಲಿ ಆಗಿಲ್ಲ ಅಲ್ಲಿಗೆ ಪುನಃ ಬೇರೆಯಿಂದ ಮಾಡ್ಕೊಳ್ಳಿ. ನಾವು ಇದನ್ನು ಫ್ರಿಜ್ಜಲ್ಲಿ ಇಡಬೇಕಾದ್ರೂ ಅದರಲ್ಲಿ ಎಕ್ಸ್ಟ್ರಾ ಇರೋದೆಲ್ಲ ಇಳಿದಿರುತ್ತೆ, ಮತ್ತೆ ಪುನಃ ಮಾಡ್ಕೋಬೇಕು ಅದೇ ರೀತಿ. ನೋಡಿ, ಈ ರೀತಿ ಪುನಃ ಪುನಃ ಇಳೀತಾ ಇರುತ್ತೆ. ಅದನ್ನು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಕೇಕ್ ರೆಡಿ ಆದಮೇಲೆ ನೀವು ಆದಷ್ಟು ಅರ್ಧ ದಿನನೋ ಅಥವಾ ಒಂದು ದಿನನೋ ಫ್ರಿಜ್ಜಲ್ಲಿಟ್ಟು ತಿನ್ನೋದಾದರೆ ಆ ಟೇಸ್ಟ್, ಕೇಕಿಗಿರೋ ಟೇಸ್ಟೇ ಬೇರೆ. ಇದು ಪೇಸ್ಟ್ರಿ ಆಗಿರೋದ್ರಿಂದ ಕೋಲ್ಡ್ ಆಗದೆ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ, ಕೋಲ್ಡ್ ಆದ್ರೇ ಚೆಂದ. ಇವಾಗಿದು ರೆಡಿಯಾಗಿದೆ ನೋಡಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಹಾಗೆ ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಯಾರಾದರೂ ಇದುವರೆಗೆ ಇದನ್ನು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಫಸ್ಟ್ ಟೈಮ್ ಎಲ್ಲಾದರೂ ನನ್ನ ಚಾನಲ್ ನೋಡೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಒಂದು ಸಪೋರ್ಟ್ ಮಾಡಿ. ಈ ರೀತಿ ನೋಡಿ, ನಾನು ಫ್ರಿಜ್ಜಲ್ಲಿಟ್ಟು ತೆಗೆದ ಮೇಲೇನೂ ಪುನಃ ಅದೇ ರೀತಿ ಆಗಿದೆ. ಅದನ್ನು ಪುನಃ ಸರಿ ಮಾಡ್ಕೊಂಡಿದ್ದೀನಿ ನಾನು. ಈಗ ನನಗೆ ಒಂದು ಪೀಸ್ ನನಗೆ ಸಿಕ್ಕಿದೆ, ಕೇಕೆಲ್ಲ ಖಾಲಿಯಾಗಿತ್ತು. ಅದು ಹೇಗಿದೆ ಅಂತ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಇದನ್ನು ತೆಗೆದಿದ್ದೀನಿ. ನೋಡಿ, ಈ ರೀತಿ ತುಂಬ ಟೇಸ್ಟಿಯಾಗಿದೆ. ಈ ಕೇಕಂತೂ ತಿನ್ನುವಾಗ ಕಾಫಿ ಕುಡಿಯೋ ಥರನೇ ಇತ್ತು. ನೀವು ಕೂಡ ಇದನ್ನು ಒಂದು ಸಲ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.